ರಮಣರೇ, ಸೂರ್ಯ,
ಏನು
ಈ ಬಡವ್ರ ಮನೆಗೆ
ಅಣ್ಣ ತಂಗಿಬ್ರು ಬಹಳ ಸಂತೋಷದಿಂದಿರುವಂಗೆ ಕಾಣುತ್ತೆ. ಏ ಸಮಾಚಾರ?
ರಮಣರೇ, ಸೂರ್ಯ, ಈ ಬಡವ್ರ ಮನೆಗೆ ದೇವ್ರ ಥರ ಪ್ರತ್ಯಕ್ಷ ಆಗಿದ್ದೀರಿ. ನನಗೆ ಆಗ್ತಾ ಇರೋ ಸಂತೋಷ ಅಷ್ಟಿಷ್ಟಲ್ಲ, ಬಡವರ ಮನೆಗೆ ಭಾಗ್ಯ ಬಂದಂತಾಯ್ತು. ಬನ್ನಿ ಕೂತ್ಕೊಳ್ಳಿ.
ಅಣ್ಣ, ನೀನ್ ಮಾತಾಡ್ತಾ ಇರು, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ತರ್ತೀನಿ.
ಅಮ್ಮ ಲಕ್ಷ್ಮಿ, ನಾವೀಗ ಕಾಫಿ ಕುಡಿಯೋದಕ್ಕೆ ಬಂದಿಲ್ಲ, ಒಂದು ಮುಖ್ಯವಾದ ವಿಚಾರವನ್ನ ಮಾತಾಡ್ಬೇಕಂತ ಬಂದಿದ್ದೀವಿ.
ಏನು ರಮಣ?
ಮಾತುಕತೆ ಮುಗಿದ್ಮೇಲೆ ಕಾಫಿ ಏನು ಊಟನೇ ಮಾಡ್ಕೊಂಡು ಹೋಗ್ತೀವಲ್ಲ, ಆಗ್ಬೋದಲ್ಲ?
ರಮಣರೇ, ಮುಖ್ಯವಾದ ವಿಚಾರನ ಅದೇಂತ ಏನು ಹೇಳಿ, ಈ ಬಡವನ ಕೈಲಾಗೋದಾದ್ರೆ ಖಂಡಿತ ನೆರವೇರಿಸ್ಕೊಡ್ತೀನಿ.
ಹೌದು, ಖಂಡಿತ ಆಗುತ್ತೆ. ಆಕಾಶ್,
ರಮಣರೇ,
ಏ ನನ್ನ ಬಾಮೈದ ಸೂರ್ಯನಿಗೆ ನಿನ್ನ ತಂಗಿ ಕೇಳುವಂತ ಬೈದೀವಿ. ಇದಕ್ಕೆ ನೀನು ನಿನ್ನ ತಂಗಿ ಇಬ್ಬರು ಒಪ್ಪಿಗೆ ಕೊಡ್ಬೇಕಷ್ಟೇ.
ಏನ್ ಹೇಳ್ತಾ ಇದ್ದೀರಾ ರಮಣರೇ? ನಿಜನೇ ಹೇಳ್ತಾ ಇದ್ದೀರಾ?
ನಿಜ ಹೇಳ್ತಾ ಇದ್ದೀನಿ ಆಕಾಶ್. ಹೇ ನಿನ್ನ ತಂಗಿನ ನಮ್ಮ ಮನೆ ಮಗಳ ಥರ ನೋಡ್ಕೊತೀವಿ, ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದೆಯಾ ಅಂತ.
ರಮಣರೇ, ನೀವು ಹೇಳ್ತಾ ಇರೋ ಮಾತು ಸತ್ಯನಾ? ನಿಮ್ಮ ಮುತ್ತಿನಂತ ಮಾತುಗಳನ್ನು ಕೇಳಿ ನನಗೆ ಕೊಪ್ಪರಿಗೆ ನಿಧಿ ಸಿಕ್ತಷ್ಟು ಸಂತೋಷ ಆಗ್ತಾ ಇದೆ. ಈ ನನ್ನ ತಂಗಿ ಮಾನವಂತರ ಮನೆ ಸೊಸೆ ಆಗ್ತಾಳೆ ಅಂದ್ರೆ ನನ್ನ ಸಂತೋಷಕ್ಕೆ ಮಿತಿನೇ ಇಲ್ಲ, ನನ್ನ ಸಂತೋಷಕ್ಕೆ ಮಿತಿನೇ ಇಲ್ಲ ರಮಣ. ಈ ಬಡವನ ಪಾಲಿಗೆ ಅವತರಿಸಿ ಬಂದ ದೇವರು ನೀನು.
ಲಕ್ಷ್ಮಿ, ಇದಕ್ಕೆ ನಿನ್ನೊಪ್ಕೆನೆ ಮುಖ್ಯ. ಯಾಕೆಂದ್ರೆ ನನ್ನ ಬಾಳ ಸಂಗಾತಿಯಾಗಿ ನಡೆಯಬೇಕಾದವಳು ನೀನು. ಈ ಮದ್ವೆಗೆ ನಿನ್ಗೆ ಸಂಪೂರ್ಣ ಒಪ್ಪಿಗೆ ಇದೆ ತಾನೆ?
ಅದು ಅದು
ನನ್ನ ತಂಗಿನೇನ್ ಕೇಳ್ತೀರಾ? ನನ್ನ ತಂಗಿ ಈ ಅಣ್ಣನ ಆಜ್ಞಾಧಾರಕಳು. ನನ್ನ ತಂಗಿ ನನ್ನ ಮಾತನ್ನ ಯಾವತ್ತೂ ತಪ್ಪಿ ನಡೆಯೋಲ್ಲ.
ಅಯ್ಯೋ ದೇವ್ರೆ, ನನಗೇನಪ್ಪ ಮಾಡ್ಲಿ? ನಾನು ಆನಂದನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಚಾರನ ನಮ್ಮಣ್ಣನ ಹೇಗೆ ಹೇಳಿ? ನೀನೇ ಇದಕ್ಕೆ ಯಾವ್ದಾದ್ರು ಒಂದು ದಾರಿ ತೋರ್ಸಪ್ಪ.
ಲಕ್ಷ್ಮಿ, ಯಾಕೆ ಸುಮ್ಮನಾಗ್ಬಿಟ್ಟೆ? ನಿನ್ ಮನ್ಸಲ್ಲಿ ಏನಿದೆ ಅಂತ ಮನ್ಸ್ಬಿಟ್ಟು ಮಾತಾಡು. ಯಾಕೆಂದ್ರೆ ಇದು ಜೀವನ. ಈ ಜೀವನ ಎಂಬ ಬಂಡಿಲಿ ನಾವಿಬ್ರು ಸಮನಾಗ್ ಸಾಗ್ಬೇಕು. ಅರ್ಥ ಆಯ್ತಾ?
ಏ ಸೂರ್ಯ, ಲಕ್ಷ್ಮಿ ನಾಚ್ಕತಿರೋರ್ಲಿ ಗೊತ್ತಾಗಲ್ವಾ ಏ ಮದುವೆಗೆ ಒಪ್ಪಿಗೆ ಇದೆ ಅಂತ?
ಆಕಾಶ್,
ನಮ್ಮನೆ
ಆದಷ್ಟು ಬೇಗ ಆದಷ್ಟು ಬೇಗ ಮಾಂಗಲ್ಯ ಧಾರಣೆಯನ್ನು ಮಾಡಿಸ್ಬಿಡುವ. ನಾನು ಇವತ್ತೇ ಪುರೋಹಿತರ ಕರೆಸಿ ಮಾತಾಡ್ತೀನಿ, ಆಗ್ಬೋದಲ್ಲ?
ಆಯ್ತು, ನೀವು ಹೇಳ್ದಂಗೆ ಆಗ್ಲಿ. ಆದ್ರೆ ನಿಮ್ಮ ಅಂತಸ್ತಿಗೆ ತಕ್ಕಂತೆ ಈ ಬಡವನ ಕೈಲಿ ಮದುವೆ ಮಾಡ್ಕೊಡೋಕ್ಕಾಗಲ್ಲ.
ಏ ಆಕಾಶ್, ಯಾಕೆ ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ನೋಡು, ಈ ಮದುವೆಗೆ ನೀವು 1 ರೂಪಾಯಿನ ಖರ್ಚು ಹಾಕ್ಬೇಕಾಗಿಲ್ಲ. ಈ ಎಲ್ಲ ಖರ್ಚು ನಾವೇ ನೋಡ್ಕೊಳ್ತೀವಿ. ಹಾಗೆ ಹೇ ನಮ್ಮ ಮನೆ ಮಗಳಿಗೆ ಮೈ ತುಂಬ ಬಂಗಾರ ಹಾಕಿ ನಾವೇ ನಗರ್ತ ಮದುವೆ ಮಾಡ್ಕೊಳ್ತೀವಿ. ನೀನು ಸಂತೋಷದಿಂದ ಈ ನನ್ನ ತಂಗಿನ ದಾರಿ ಕೊಟ್ಟ ಅಷ್ಟೇ ಸಾಕಣ.
ನೋಡಿ ಆಕಾಶ್, ಆ ದೇವರು ನಮ್ಗೆ ಏನ್ ಕಮ್ಮಿ ಮಾಡಿದ್ದಾನೆ ಹೇಳಿ? ಬೇಕಾದಷ್ಟು ಆಸ್ತಿ ಐಶ್ವರ್ಯ ಎಲ್ಲನೂ ಕೊಟ್ಟಿದ್ದಾನೆ. ನಮ್ಮ ಮನೆ ಲಕ್ಷ್ಮಿನ ಲಕ್ಷ್ಮಿ ರೂಪದಲ್ಲಿ ನೋಡ್ಕೊಂತ ಜವಾಬ್ದಾರಿ ನಮ್ದು. ನೋಡಿ, ಮದ್ವೆ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ಎಲ್ಲ ಖರ್ಚು ನಾವೇ ಯಾಕೆ ಮಾಡ್ಕೋತೀವಿ. ಅಂದಾಗೆ ಬಾವ, ಲಕ್ಷ್ಮಿ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು.
ಗೊತ್ತಾಯ್ತು ಗೊತ್ತಾಯ್ತು ಬಿಡು. ಹಾ, ಬಂದ್ ಕೆಲಸ ಯಾವುದೇ ವಿಘ್ನವಿಲ್ಲದೆ ಆಯ್ತು. ಏನೋ ಹುಡುಗ ಹುಡುಗಿ ಮಾತಾಡ್ಕೋಬೇಕಂತೆ, ಬನ್ನಿ ನಾವು ಸ್ವಲ್ಪ ಹೊರಗಡೆ ಬನ್ನಿ.
ಸರಿ ಆಯ್ತು ರಮಣ, ನಡೀರಿ ಹೋಗೋಣ.
ಅಣ್ಣ ಅಣ್ಣ, ನನ್ ಬಿಟ್ಟು ಹೋಗ್ಬೇಡಣ್ಣ, ನಂಗೆ ಭಯ ಆಗುತ್ತೆ, ಪ್ಲೀಸ್ ನನ್ ಬಿಟ್ಟು ಹೋಗ್ಬೇಡಣ್ಣ.
ಎದ್ರುಕೋಬೇಡಮ್ಮ, ಮಾನವಂತರ ಮನೆ ಹುಡುಗ ಒಳ್ಳೆಯವನು, ಏನೂ ಆಗಲ್ಲ, ಸ್ವಲ್ಪ ಮಾತಾಡಮ್ಮ.
ಅಣ್ಣ
ಈಗಿನ ಕಾಲ ಏನು ಮಾಡೋಕ್ಕಾಗಲ್ಲ.
ಅಣ್ಣ ಅಣ್ಣ ಅಣ್ಣ, ನನ್ ಮಾತು ಕೇಳು ಅಣ್ಣ.
ಲಕ್ಷ್ಮಿ, ಯಾಕೆ ಭಯ ಪಡ್ತಾ ಇದೀಯಾ? ನಾವಿಬ್ರು ಬಾವಿ ಗಂಡ ಹೆಂಡ್ತಿರು. ನಿನ್ನ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸಬೇಕಾದದ್ದು ನನ್ನ ಕರ್ತವ್ಯ. ಈಗ ನನ್ನ ನಿನ್ನ ಮದುವೆ ನಿಶ್ಚಯವಾಗಿದೆ. ನಿನ್ ಮನಸ್ಸಲ್ಲಿ ಏನಾದ್ರೂ ಬಯಕೆ ಇದ್ರೆ ತಿಳಿಸು, ಸಂತೋಷವಾಗಿ ಈಡೇರಿಸ್ತೀನಿ.
ನೋಡಿ, ಬರೀ ಈಗ ಮಾತುಕತೆ ಅಷ್ಟೇ ಆಗಿರೋದು. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ಮೇಲೆ ನಿಮ್ಮ ಬೈಕೆ ಎಲ್ಲ ನಾನೇ ಈಡೇರಿಸ್ತೀನಿ. ನೀವು ಈ ರೀತಿ ಹತ್ರ ಬರಬೇಡಿ, ನನಗೆ ಮುಜುಗರ ಆಗುತ್ತೆ, ನಾನು ಬರ್ತೀನಿ.
ಲಕ್ಷ್ಮಿ, ನಿನ್ನಂತ ರೂಪವತಿಯನ್ನ ನನ್ನ ಬಾಳ ಸಂಗಾತಿಯನಿಗೆ ಸ್ವೀಕರಿಸಿರುವಂತ ನಾನೇ ಭಾಗ್ಯಶಾಲಿ. ನೀನೆಂದೆಂದಿಗೂ ನನ್ನ ಬಾಳಿನ ಒಡತಿಯಾಗಿರ್ಬೇಕು ಚಿನ್ನ. I love you Lakshmi, I love you.